ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ನಿಮ್ಮ ವಿರುದ್ಧ Ex parte order ಆಗಿದ್ದರೆ ಏನು ಮಾಡಬೇಕು, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ವಿರುದ್ಧ ಯಾವ ಯಾರೋ ಒಬ್ಬ ವ್ಯಕ್ತಿ ಒಂದು ಕೇಸನ್ನು ಹಾಕಿರ್ತಾರೆ. ಎಕ್ಸಾಂಪಲ್, ಒಂದು ಪಾರ್ಟಿಷನ್ ಕೇಸನ್ನು ಹಾಕಿರ್ತಾರೆ ಅಂದ್ಕೊಳ್ಳಿ. ನಿಮ್ಮ ವಿರುದ್ಧ ಒಂದು ಪಾರ್ಟಿಷನ್ ಏನು ಒಂದು ಆ ಪ್ರಾಪರ್ಟಿ ಇದೆ, ಆ ಪ್ರಾಪರ್ಟಿಲಿ ನನಗೂ ಅರ್ಧ ಶೇರ್ ಬರಬೇಕು ಅಂತ ಹೇಳಿಬಿಟ್ಟು ನಿಮ್ಮ ಅಣ್ಣನ ತಮ್ಮನ ಒಂದು ಕೇಸನ್ನು ಹಾಕಿರ್ತಾರೆ. ನಿಮಗೆ ಒಂದು ಸಮನ್ಸನ್ನು ಸಹ ನ್ಯಾಯಾಲಯದಿಂದ ಇಶ್ಯೂ ಮಾಡ್ತಾರೆ. ಸಮನ್ಸನ್ನು ಇಶ್ಯೂ ಮಾಡಿದ್ಮೇಲೆ ನೀವು ನ್ಯಾ ಸಮನ್ಸನ್ನು ತಗೊಂಡು ನೀವು ನ್ಯಾಯಾಲಯಕ್ಕೆ ಹಾಜರಾಗಬೇಕು, ಕಡಾಖಂಡಿತವಾಗಲೂ ಹಾಜರಾಗಲೇಬೇಕು. ಒಂದು ವೇಳೆ ನಿಮಗೆ ಸಮನ್ಸೇ ರೀಚ್ ಆಗಿರೋದಿಲ್ಲ, ನಿಮಗೆ ಸಮನ್ಸೇ ಬಂದಿರೋದಿಲ್ಲ, ಆದರೂ ಸಹ ನ್ಯಾಯಾಲಯದಿಂದ ಸಮನ್ಸು ಇವ್ರಿಗೆ ರೀಚ್ ಆಗಿಬಿಟ್ಟಿದೆ, ಸಮನ್ಸ್ ಬಂದಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಗಮನಕ್ಕೆ ಬಂದಿರೋಲ್ಲ, ಆದರೂ ಸಹ ಸಮನ್ಸು ರೀಚ್ ಆಗಿದೆ ಅಂತ ಹೇಳಿ ಒಂದು ನ್ಯಾಯಾಲಯದಲ್ಲಿ ಎಕ್ಸ್ಪಾರ್ಟೆ ಮಾಡ್ತಾರೆ. ಎಕ್ಸ್ಪಾರ್ಟೆ ಮಾಡಿದ್ಮೇಲೆ ನಂತರ ದಿನದಲ್ಲಿ ಒಂದು ಎರಡು ಮೂರು ಡೇಟ್ ಆದಮೇಲೆ ಎವಿಡೆನ್ಸ್ ಎಲ್ಲ ಮುಗಿದ್ಮೇಲೆ ನಿಮ್ಮ ವಿರುದ್ಧ ಯಾರು ನಿಮ್ಮ ಅಣ್ಣನೋ ತಮ್ಮನೋ ಯಾರೋ ನನಗೂ ಅರ್ಧ ಶೇರ್ ಬೇಕು, ಎಕ್ಸಾಂಪಲ್ ನಿಮ್ಮದು ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಇರುತ್ತೆ, ಆ ಪ್ರಾಪರ್ಟಿ ನನಗೆ ಅರ್ಧ ಶೇರ್ ಬೇಕು, ಇದು ಆನ್ಸಿಸ್ಟರ್ ಪ್ರಾಪರ್ಟಿ ಅಥವಾ ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಅಂತ ಕೇಳಿ ಒಂದು ಅರ್ಜಿಯನ್ನು ಸಲ್ಲಿಸಿರ್ಬೋದು. ಅಂಥ ಸಂದರ್ಭದಲ್ಲಿ ನಿಮ್ಮ ವಿರುದ್ಧ, ನೀವು ಕೋರ್ಟಿಗೆ ಬಂದಿಲ್ಲ ಅಂದರೆ ನಿಮ್ಮ ವಿರುದ್ಧ ಎಕ್ಸ್ಪಾರ್ಟೆ ಆರ್ಡರ್ ಆಗಿರುತ್ತೆ. ಎಕ್ಸ್ಪಾರ್ಟಿ ಆರ್ಡರ್ ಆದಮೇಲೆ ಏನು ಮಾಡಬೇಕು? ಜಡ್ಜ್ಮೆಂಟ್ ಆಗೋಯ್ತು ಅಂತ ಬಿಟ್ಬಿಡೋಕ್ಕಾಗತ್ತಾ? ಬಿಟ್ಬಿಡ್ಬೋದಾ? ಆಗೋದಿಲ್ಲ. ಯಾಕಂದರೆ ನಿಮ್ಮ ರೈಟ್ಸನ್ನು ನೀವು ಕ್ಲೈಮ್ ಮಾಡಲೇಬೇಕಲ್ಲ. ಯಾಕಂದರೆ ನಿಮ್ಮ ಏನು ನಿಮ್ಗೇನಿದೆ, ನಿಮ್ಮ ಪ್ರಾಪರ್ಟಿ, ನಿಮ್ಮ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಅಂದರೆ ಪ್ರೂವ್ ಮಾಡಲೇಬೇಕು ಕೋರ್ಟಿಗೆ. ಯಾಕಂದರೆ ಅವನಿಗೂ ಆ ಪ್ರಾಪ್ ನಿಮ್ಮ ಅಣ್ಣನಿಗೂ ಈ ಪ್ರಾಪರ್ಟಿಗೂ ಸಂಬಂಧನೇ ಇಲ್ಲ, ಇದು ನಾನು ತೊಗೊಂಡಿರೋ ಪ್ರಾಪರ್ಟಿ, ನಾನು ಯಾಕೆ ನಮ್ಮ ಅಣ್ಣನಿಗೆ ಶೇರ್ ಕೊಡಬೇಕು? ಹಾಗಾಗಿ ನೀವು ಆ ಕೇಸನ್ನು ಕಂಟೆಸ್ಟ್ ಮಾಡ್ಬೋದು. ಆ ಏನು ಎಕ್ಸ್ಪಾರ್ಟಿ ಆರ್ಡರ್ ಆಗ್ಬಿಡುತ್ತೋ ಆ ಎಕ್ಸ್ಪಾರ್ಟಿ ಆರ್ಡರ್ನು ಸಹ ನೀವು ರೆಸ್ಟೋರೇಷನ್ ಕೇಳ್ಬೋದು, ಆ ಕೇಸನ್ನು ರೀಓಪನ್ ಮಾಡಿಸ್ಬೋದು. ಯಾವ ರೀತಿ ರೀಓಪನ್ ಮಾಡಿಸ್ಬೋದು ಖಂಡಿತವಾಗ್ಲೂ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಮುಂದೆ ಕೇಳಿ. ಖಂಡಿತವಾಗಿಯೂ ಸಿ ಪಿ ಸಿಯಲ್ಲಿ ಪ್ರತಿಯೊಂದಕ್ಕೂ ಸಹ ಒಂದು ಅರ್ಜಿಯನ್ನು ಇದೆ. ಯಾವ ಯಾವುದೇ ಒಂದು ಸಿವಿಲ್ಗೆ ಸಂಬಂಧಿಸಿದಂತೆ ಏನಾದ್ರು ಒಂದು ಸಮಸ್ಯೆ ಆಯಿತು ಅಂತೇಳಿದ್ರೆ, ಒಂದು ಅರ್ಜಿಯನ್ನು ಹಾಕಬೇಕು ಅಂತೇಳಿದ್ರೆ ಖಂಡಿತವಾಗ್ಲೂ ಒಂದು ಅರ್ಜಿಯನ್ನು ಸಿ ಪಿ ಸಿಯಲ್ಲಿ ಹಾಕ್ಬೋದು ಸ್ನೇಹಿತರೆ. ಈ ಥರ ಏನಾದ್ರು ಒಂದು ಎಕ್ಸ್ಪಾರ್ಟಿ ಆರ್ಡರ್ ಆಗಿದ್ರೆ, ನಿಮ್ಮ ಸಮನ್ಸ್ ಸರ್ವ್ ಆಗಿಲ್ಲ ಅಂತ ಹೇಳಿದ್ರೆ, ಅಥವಾ ರಕ್ತ ಸಂಬಂಧಿಗೆ ಯಾರಿಗೋ ಒಬ್ರಿಗೆ ಸಮನ್ಸ್ ರೀಚ್ ಆಗಿದೆ, ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಅದ್ರ ಬಗ್ಗೆ ಮಾಹಿತಿನೇ ಗೊತ್ತಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ಕೇಸನ್ನು ರೆಸ್ಟೋರೇಷನ್ ಮಾಡೋದಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಆ ಅರ್ಜಿಯನ್ನು ಯಾವುದ್ರ ಮುಖಾಂತರ ಸಲ್ಲಿಸಬೇಕು ಅಂದರೆ order nine rule thirteen order nine rule thirteen of C P C ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಒಂದು ಅರ್ಜಿಯನ್ನು ಸಲ್ಲಿಸಿ ನೀವು ಈ ರೀತಿಯಾಗಿ ನನಗೆ ಸಮನ್ಸೇ ರೀಚ್ ಆಗಿಲ್ಲ, ಅದು ನನಗೆ ಸಮನ್ಸ್ ಬಂದಿಲ್ಲ, ಯಾರಿಗೋ ಒಬ್ರು ಕೊಟ್ಟು ಹೋಗ್ಬಿಟ್ಟಿದ್ದಾರೆ, ನಾನು ತಗೊಂಡಿಲ್ಲ ಸಮನ್ಸು, ಆದರೂ ಸಹ ನನಗೆ ಸಮನ್ಸ್ ರೀಚ್ ಆಗಿದೆ ಅಂತೇಳಿ Ex-parte ಮಾಡಿ Ex-parte ಡಿಕ್ರಿಯನ್ನು ಮಾಡಿಬಿಟ್ಟಿದ್ದಾರೆ. ಆದರೆ ಈ ಪ್ರಾಪರ್ಟಿ ನಂದು, ನನ್ನ ಸ್ವಯಾರ್ಜಿತವಾಗಿ ಕೊಂಡ್ಕೊಂಡಂಥ ಆಸ್ತಿಯಾಗಿದೆ. ನನ್ನ ಅಣ್ಣನಿಗೆ ಯಾವುದೇ ರೀತಿ ನಾನು ಶೇರ್ ಕೊಡೋಕೆ ಬರೋದಿಲ್ಲ. ಹಾಗಾಗಿ ನನಗೂ ಒಂದು ಕಾಲಾವಕಾಶ ಕೊಡಿ, ನಾನು ಕೇಸನ್ನು ಕಂಟೆಸ್ಟ್ ಮಾಡೋಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ, ಈ ಕೇಸನ್ನು Restore ಮಾಡಿ ಅಂತ ಹೇಳಿ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು, ಒಂದು ಪಿಟಿಷನ್ನ ಸಲ್ಲಿಸ್ಬೋದು. ಪಿಟಿಷನ್ನ ಸಲ್ಲಿಸಿದ ಮೇಲೆ ನಿಮ್ಮ ಆರ್ಗ್ಯುಮೆಂಟ್ ಎಲ್ಲ ಕೇಳಿ, ನಿಮ್ಮದು ಎವಿಡೆನ್ಸ್ ಎಲ್ಲ ಕೇಳಿ ಖಂಡಿತವಾಗಲೂ ನ್ಯಾಯಾಲಯ ನಿಮಗೂ ಒಂದು ಅವಕಾಶ ಮಾಡಿಕೊಟ್ಟೇ ಕೊಡ್ತದೆ, ಒಂದು ಅವಕಾಶ ಮಾಡಿಕೊಡುತ್ತೆ. ಮತ್ತು ಏನು ಜಡ್ಜ್ಮೆಂಟ್ ಡಿಕ್ರಿ ಆಗ್ಬಿಡಿತೋ ಆ ಕೇಸು ಪುನಃ Restore ಆಗುತ್ತೆ, ಮತ್ತು ರಿಓಪನ್ ಆಗುತ್ತೆ. ಹಾಗಾಗಿ ಈ ಅಧಿಕಾರ ಏನಿದೆ, ಈ ಅಪ್ಲಿಕೇಶನ್ ಏನಿದೆ, ಯಾರು Ex-parte order ನಿಮ್ಮ ವಿರುದ್ಧ ತಗೊಂಡಿರ್ತಾರೆ ಅವರ ವಿರುದ್ಧ ಈ ಅರ್ಜಿನ ಹಾಕಿ ಮಿಸ್ ಪಿಟಿಷನ್ ಅಂತ ಹೇಳ್ತೀವಿ ಸ್ನೇಹಿತರೆ. Misc petition order nine rule thirteen ಪ್ರಕಾರ ಆಗಿ ಒಂದು ಮಿಸ್ಸಿಲಿನಿಯಸ್ ಪಿಟಿಷನ್ ಹಾಕಬೇಕು. ಮಿಸ್ಸಿಲಿನಿಯಸ್ ಪಿಟಿಷನ್ ಹಾಕಿ ಅದರಲ್ಲಿ ಒಂದು ರೆಸ್ಟೋರೇಷನ್ ಕೇಳಿ ರಿಸ್ಟೋರೇಷನ್ ಆರ್ಡರ್ನ ಪಡ್ಕೊಂಡು ನಂತರದಲ್ಲಿ ನಿಮ್ಮ ಏನು ಕೇಸು ಏನು ಡಿಕ್ರಿ ಆಗಿರುತ್ತೆ ಆ ಕೇಸ್ ರಿಓಪನ್ ಆಗುತ್ತೆ. ರಿಓಪನ್ ಆದಮೇಲೆ ನಿಮ್ಮ ವರ್ಷನ್ ಏನಿದೆ, ನಿಮ್ಮ ತಕರಾರು ಏನಿದೆ, ನಿಮ್ಮ ಡಾಕ್ಯುಮೆಂಟ್ ಏನಿದೆ ಅದೆಲ್ಲವೂ ಸಹ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಿದ್ರೆ ಏನು ಜಡ್ಜ್ಮೆಂಟ್ ಆಗಿದೆ ಅದು ಕ್ಯಾನ್ಸಲ್ ಆಗುತ್ತೆ, ಹೊಸ್ದಾಗಿ ಇನ್ನೊಂದು ಜಡ್ಜ್ಮೆಂಟ್ ಮಾಡ್ತಾರೆ. ನಿಮ್ಮ ಡಾಕ್ಯುಮೆಂಟ್, ನಿಮ್ಮ ತಕರಾರು, ಹೊಸ್ದಾಗಿ ಇಶ್ಯೂಸ್ ಎಲ್ಲ ಫ್ರೇಮ್ ಮಾಡಿ ನಿಮಗೆ ಒಂದು ಆದೇಶನ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಕೇಸು ಜಡ್ಜ್ಮೆಂಟ್ ಆಗ್ಬಿಟ್ಟಿದೆ, ಡಿಕ್ರಿ ಆಗ್ಬಿಟ್ಟಿದೆ, ನನಗೆ ನೋಟಿಸ್ ಬಂದಿಲ್ಲ, ಹಾಗಾಗಿ ನಾನೇನು ಮಾಡೋಕ್ಕಾಗೋದಿಲ್ಲ ಅಂತ ಅನ್ಕೋಬೇಡಿ. ಈ ಆಯುಧ ಇದೆ, ಖಂಡಿತವಾಗೂ ಇದನ್ನು ಸಹ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.